ಹೌದು, ಇವತ್ತು ನೋಡಿ, ನಾವೆಲ್ಲರೂ ಇವತ್ತು ಯುವಕರೆಲ್ಲ ಇವತ್ತು ಇಲ್ಲಿ ಸೇರಿ ಒಂದು ಬೃಹತ್ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದೀವಿ. ಕಾರಣ ಇಷ್ಟೇ, ಇವತ್ತು ಇಡೀ ರಾಷ್ಟ್ರ ಸಂತೋಷ ಪಡ್ತಕ್ಕಂಥ ವಿಚಾರ, ಅವತ್ತು ಆರ್ ಸಿ ಬಿಯ ವಿಜಯೋತ್ಸವನ ಆಚರಣೆ ಮಾಡಬೇಕಾಗಿತ್ತು. ಆದರೆ ಸರ್ಕಾರ ಬೇರೆ ಪಕ್ಷಗಳು ಮಾಡ್ತಕ್ಕಂಥದ್ದು, ಆಮೇಲೆ ಕೇಂದ್ರ ಮಾಡ್ತಕ್ಕಂಥ ಕೆಲವು ಇವುಗಳ ಧೋರಣೆಗಳನ್ನು ಖಂಡಿಸ್ತಾರೆ. ಬಟ್ ತಾವು ಅವತ್ತಿನ ದಿವಸ ಒಂದು ಏನು ಮುಂಜಾಗ್ರತೆ ಕ್ರಮ ತಗೋಬೇಕಾಗಿತ್ತು. ಯಾಕಂದರೆ ನಾವು ಯಾರೂ ಕೂಡ ಅವತ್ತು ವಿಜಯೋತ್ಸವನ ನಾವು ನೈಟೆಲ್ಲ ಆಚರಣೆ ಮಾಡಿದ್ವಿ. ನಾವು ಒಂದು ದಿವಸ ಕಾಯೋದ್ರಲ್ಲಿ ನಾವು ಹದಿನೆಂಟು ವರ್ಷ ಕಪ್ಪು ಗೆಲ್ಲೋದಕ್ಕೋಸ್ಕರ ಕಾದಿದ್ದವರು ಇನ್ನೊಂದು ದಿವಸ ವಿಜಯೋತ್ಸವಕ್ಕೆ ಕಾಯೋದಕ್ಕೆ ನಾವಿನ್ನಿಲ್ಲ. ಇವತ್ತು ಸತ್ತಂಥ ಹನ್ನೊಂದು ಜನ ಯುವಕರಿದ್ದೀವಿ, ಅವರಿಗೆ ಯಾವುದೇ ರೀತಿಯ ಒಂದೊಂದು ನ್ಯಾಯ ದೊರಕಿಸ್ಕೊಡ್ಬೇಕು. ಬಟ್ ಅಂತಹ ಒಂದು ಕೆಲಸವನ್ನು ಮಾಡದೆ ಅವತ್ತು ಸತ್ರು ಅಂತ ತಿಳಿದಿದ್ರು ಕೂಡ ವಿಜಯೋತ್ಸವ ಆಚರಣೆ ಮಾಡ್ತಕ್ಕಂಥ ನಿಜವಾಗ್ಲೂ ಕಾಂಗ್ರೆಸ್ ಸರ್ಕಾರ ಮಾಡಿದಂಥ, ಅದರಲ್ಲೂ ಎಸ್ಪೆಷಲಿ ಡಿ ಕೆ she ಅವರಾಗಿರ್ಬೋದು, ಸಿದ್ದರಾಮಯ್ಯ ಅವರಾಗಿರ್ಬೋದು, ಈ ಒಂದು ಕೆಲಸ ಮಾಡಿರ್ತಕ್ಕಂಥ ನಿಜವಾಗಿಯೂ ನಾವೆಲ್ಲ ಯುವಕರು ಭಾಳ ನೋವು ಪಡುವಂಥ ಸನ್ನಿವೇಶ. ಹಾಗಾಗಿ ಅದಾದ ನಂತರನೂ ಕೂಡ ಇವತ್ತು ನೋಡಿ, ನಿನ್ನೆ ಒಂದು ನಡೆದಂಥ ದುರಂತದಲ್ಲಿ ಇವತ್ತು ಒಂದು ಕೋಟಿಯವರೆಗೂ ಒಂದು ಕಾಂಪನ್ಸೇಷನನ್ನು ಇವತ್ತು ಕೇಂದ್ರ ಸರ್ಕಾರ ಆಗಿರ್ಬೋದು ಅಥವಾ ವಿಮಾನಯಾನ ಖಾತೆ ಖಾತೆಯ ಕೊಟ್ಟಿದ್ದಾರೆ. ಆದರೆ ಈ ಒಂದು ಹನ್ನೊಂದು ಜನ ಯುವಕರು ತಮ್ಮ ಭವಿಷ್ಯ ಇಟ್ಕೊಂಡಿದ್ರು. ಇವತ್ತು ಲೆಕ್ಕ ಹನ್ನೊಂದು ಜನ ಅಂತ ಹೇಳ್ತಾರೆ, ಇನ್ನೂ ಅದೆಷ್ಟು ಜನ ತೀರ್ಕೊಂಡಿದ್ದಾರೋ ಮರೆಮಾಚಿದ್ದಾರೆ ಸರ್ಕಾರ. ಇವತ್ತು ಅಂಥ ಒಂದು ಹನ್ನೊಂದು ಜನಕ್ಕೆ ಒಂದು ಕಾಂಪನ್ಸೇಷನ್ ಕೊಡಬೇಕು. ಅದಲ್ಲದೆ ಇವತ್ತು ಕ್ರೀಡಾಂಗಣದಲ್ಲಿ ವಿಶೇಷವಾಗಿ ಆ ಹನ್ನೊಂದು ಜನ ಏನು ಮಡಿದಿದ್ದಾರೆ ಅಂಥವ್ರ ಹೆಸರಲ್ಲಿ ಕೂಡ ಒಂದು ಸ್ಟ್ಯಾಂಡ್ಗಳನ್ನು ಮಾಡಬೇಕು ಅಂತೇಳಿ ನಾನು ಕ ಒಂದು ಅವರಿಗೆ ಕೋರ್ಲಿಂದ ಸರ್ಕಾರಕ್ಕೆ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.
ನಿಮ್ಮ ಪರಿಚಯ ಪರಿಚಯ ಮಾಡಿಕೊಡಿ ಸರ್.
ನನ್ನ ಹೆಸರು ಸುರೇಶ್ ಕುಮಾರ್ ಅಂತ ಹೇಳಿ, ವೃತ್ತಿಯಲ್ಲಿ ವಕೀಲ, ದೊಡ್ಡಬಳ್ಳಾಪುರದಿಂದ ಬಂದಿದ್ದೇನೆ.
Okay, thank you sir.
ಇಲ್ಲ ಅಧ್ಯಕ್ಷರು, ನಾವು ಅದೇ ಕಪ್ಪು ವಿಚಾಂತರವಾಗಿ ಪ್ರತಿ ಹಳ್ಳಿಯಲ್ಲೂ ಗ್ರಾಮದಲ್ಲಿ ವಿಜಯೋತ್ಸವ ಆಚರಣೆ ಮಾಡಿದ್ರು. ಇವರು ಇವರು ಶೋ ತಗೊಳಕ್ಕೋಸ್ಕರ, ಇವರು ಇವರು ಸರ್ಕಾರದ ಒಂದು ಜನ ಒಲಿಕೆ ಓಲೈಕೆ ಮಾಡ್ಕೊಳಕ್ಕೋಸ್ಕರ ಸುಮಾರು ಹನ್ನೊಂದು ಜನ ಆಗಿರೋದು ಎಲ್ಲ ಬಿ ಜೆ ಪಿ ಇದು ಕರ್ನಾಟಕದ ಇದು ಇಂಡಿಯಾನೇ ಖಂಡಿಸ್ತಾ ಐತೆ. ಇದು ಹನ್ನೊಂದು ಜನಕ್ಕೆ ಏನು ಒಂದು ಪರಿಹಾರ ಕೊಡಬೇಕು, ಸೂಕ್ತವಾದ ಪರಿಹಾರ ನೀಡಬೇಕು ಅಂತೇಳಿ ನಾನು ಅವರಲ್ಲಿ ಮನವಿ ಮಾಡ್ಕೊತೀನಿ.
Okay sir, thank you.
ಧಿಕ್ಕಾರ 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 ಸರ್ಕಾರಕ್ಕೆ
ಯಡಿಯೂರಪ್ಪನವರಿಗೆ ಧಿಕ್ಕಾರ ಧಿಕ್ಕಾರ.
ಶ್ರೀಮಂತ್ ದಿನೇಶ್ ಮುನ್ರಾಜ್ ಅವರಿಗೆ, ದಿನೇಶ್ ನಾಯಕರಿಗೆ.